ಅಪ್ಪ ಅಪ್ಪ ಹೇಗಿದ್ದೀರಿ ಇವಾಗ?
ಹಾಂ ಮಗನೇ, ಪರವಾಗಿಲ್ಲ.
ಮಾವ ಹ್ಮ್, ಹೇಗಿದ್ದೀರಿ ಮಾವ? ಏನಾಯಿತು? ಚೆನ್ನಾಗೇ ಇದ್ರಿ ಸ್ನಾನಕ್ಕೆ ಹೋಗ್ಬೇಕಾದ್ರೆ? ಹ್ಞೂ, ಏನಾಯ್ತು ಮಾವ?
ಏನೂ ಗೊತ್ತಿಲ್ಲಮ್ಮ, ಸಡನ್ಲಿ ಒಂಥರ ತಲೆ ಸುತ್ತು ಮತ್ತು ಎದೆಯೆಲ್ಲ ನೋವುದಂಗಾಯಿತು. ಆಮೇಲೆ ಏನಾಯಿತು ಅಂತ ನನಗೆ ಅರ್ಥನೇ ಆಗಲಿಲ್ಲ. ಅಪ್ಪ ಈಗ ಹೇಗಿದೆ? ಈಗ ಹೇಗಿದ್ದೀರಪ್ಪ? ಹಾಂ ಮಗನೇ, ಪರವಾಗಿಲ್ಲ. ಅಪ್ಪ ಯಾಕಪ್ಪ ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀರಾ ನೀವು? ಏನಕ್ಕೆ ಏನೋ ಮನ್ಸಲ್ಲಿ ಇಟ್ಕೊಂಡು ತುಂಬ ಕೊರಗ್ತಾ ಇದ್ದೀರಾ? ಡಾಕ್ಟ್ರು ಅದೇ ಥರ ಹೇಳಿದ್ದು, ಏನೋ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ ಅಂತ ಕೇಳಿ ಅಂತ. ಏನಪ್ಪ ಏನದೇನು ಬಾಯ್ಬಿಟ್ಟು ಹೇಳಿದ್ರೆ ಅಲ್ವಾ ನಮ್ಗೆ ಗೊತ್ತಾಗೋದು? ಸುಮ್ಮನೆ ಏನಕ್ಕೆ ಈ ಥರ ಇದು ಮಾಡ್ತೀರಾ ನೀವು? ಏನೂ ಇಲ್ಲಪ್ಪ, ಅದೇನೇ ಮಕ್ಕಳು ಮದುವೆ ಮಾಡಲಿಲ್ವಲ್ಲೋ, ಮಕ್ಕಳು ಮದುವೆ ಏನಾದರೂ ಮಾಡಿದರೆ ಅದು ಕಣ್ಣಲ್ಲಾದರೂ ನೋಡ್ಕೊಂಡು ನೆಮ್ಮದಿಯಾಗಿ ಸಾಯ್ತಿದ್ದೆ ನಾನು. ಏನಕ್ಕೆ ಹಿಂಗೆ ಲೇಟ್ ಮಾಡ್ತಾಯಿದ್ದೀರಾ ನೀವು? ಮದುವೆ ಮಾಡಬೇಕಲ್ವ ಮಕ್ಕಳಿಗೆ? ಏನಪ್ಪ ನನ್ನ ಮಾತಿಗೆ ನೀವು ಬೆಲೆನೇ ಕೊಡಲ್ಲ.
ಮಾವ ಹ್ಞೂ ನೋಡಿ, ಬೇಜಾರು ಮಾಡ್ಕೋಬೇಡಿ ಮಾವ. ನೀವು ಇಷ್ಟೊಂದು ಮನ್ಸು ಕಚ್ಕೊಂಡಿದ್ದೀರಿ ಅಂತ ಗೊತ್ತಿದ್ದಿಲ್ಲ. ಇವಾಗ ಆಫೀಸು ಅದು ಇದು ಅನ್ಕೊ ಓಡಾಡ್ಕೊಂಡಿದ್ರಲ್ಲ, ಅದಕ್ಕೋಸ್ಕರನೇ ಸುಮ್ಮನೆ ಆಗಿದ್ದು. ಆಯಿತು ಬಿಡಿ ಮಾವ, ನಿಮ್ಮ ಇಷ್ಟ ಪ್ರಕಾರ ಮದುವೆ ಮಾಡೋಕ್ಕಾಯ್ತದೆ.
ನೋಡಮ್ಮ, ಯಾರಿಗಾದರೂ ಮಾಡು, ನಾನು ಬೇಡ ಅನ್ನಲ್ಲ. ಒಟ್ಟಿಗೆ ಮದುವೆ ಅಂತೂ ಬೇಗ ಮಾಡಮ್ಮ. ನನಗೆ ಯಾಕೋ ಭಾಳ ದಿನ ಬದುಕ್ತೀನಿ ಅನ್ನೋ ನಂಬಿಕೆ ಇಲ್ಲ. ಆ ಮದುವೆ ನೋಡ್ಕೊಂಡಾದ್ರೂ ಸಾಯ್ತೀನಿ ನಾನು. ಅಪ್ಪ ಬಿಡ್ತು ಅನ್ನಪ್ಪ, ಏನಪ್ಪ ಈ ಥರ ಎಲ್ಲ ಮಾತಾಡ್ತೀರಾ ನೀವು? ತುಂಬ ಬೇಜಾರು ಮಾಡ್ತೀರಾ ನೀವು. ಸಾಯೋ ಮಾತೆಲ್ಲ ಮಾತಾಡಬೇಡಿಯಪ್ಪ ನೀವು. ನನಗೆ ನಿಜವಾಗ್ಲೂ ತುಂಬ ನೋವಾಗುತ್ತೆ ಮನ್ಸಿಗೆ. ಇಲ್ಲ ಮಗನೇ, ಹುಟ್ಟಿದ ಮನ್ಸ ಒಂದಲ್ಲ ಒಂದಿನ ಸಾಯಲೇಬೇಕಲ್ವಾ? ಯಾವತ್ತಿದ್ರೂ ಸಾಯಲೇಬೇಕು. ಅದ್ರ ಬಗ್ಗೆ ನನಗಂತೂ ಚಿಂತೆ ಇಲ್ಲ. ಏನಪ್ಪ ಅಂದರೆ ಆ ಮಗುದ ಮದುವೆನಾದ್ರೂ ನೋಡ್ಕೊಂಡು ನಾನು ಸತ್ತರೆ ನನಗೆ ನೆಮ್ಮದಿ ಸಿಗುತ್ತೆ ಕಣೋ. ಪ್ಲೀಸ್ ಕಣೋ, ಆದಷ್ಟು ಬೇಗ ಮದುವೆ ಮಾಡಿಬಿಡು. ನನ್ನ ಮನ್ಸಿಗೆ ಅನ್ನಿಸ್ತಾ ಇದೆ ನಾನು ತುಂಬ ದಿನ ಬದುಕಲ್ಲ ಅಂತ.
ಅವ ಹಿಂಗೆಲ್ಲ ಮಾತಾಡಬೇಡಿ ಮಾವ, ಯಾಕೆ ಹಿಂಗೆಲ್ಲ ಮಾತಾಡಿರಿ? ನಿಜವಾಗ್ಲೂ ಭಾಳ ಮನ್ಸಿಗೆ ನೋವಾಯ್ತದೆ. ಹಂಗೆಲ್ಲ ಮಾತಾಡಬೇಡಿ ಮಾವ ನೀವು.
ಸರಿನಪ್ಪ, ಆದಷ್ಟು ಬೇಗ ಮದುವೆ ಫಿಕ್ಸ್ ಮಾಡೋಣ ಆಯ್ತಪ್ಪ? ಹ್ಞೂ ಸರಿ ಮಗನೇ, ಸರಿ. ತಾತ ತಾತ, ಓ ಮಗನೇ ಇವಾಗ ಬಂದ ಮಗನೇ. ಯಾಕೆ ತಾತ ಯಾಕೆ ಈ ಥರ ಆಯಿತು? ನೀವು ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಂತೆ, ಡಾಕ್ಟರ್ ಹಂಗೆ ಅಂತಿದ್ರು. ಹಾಂ ಮಗನೇ, ನೋಡು ನನಗೆ ನಿನ್ನ ಮದುವೆದೇ ಚಿಂತೆಯಪ್ಪ. ಅಟ್ಲೀಸ್ಟ್ ನಿನ್ನ ಮದುವೆನಾದ್ರೂ ನೋಡ್ಕೊಂಡು ಸಾಯೋಣ ಅಂತ. ಯಾಕೋ ಈ ಥರ ಡಿಲೇ ಮಾಡ್ತಾ ಇದೀಯ ನೀನು? ಆದಷ್ಟು ಬೇಗ ಮದುವೆ ಆಗಬೇಕು ಅಲ್ವಾ ತಾತ? ನನಗೆ ಇವಾಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಕುತ್ಕೊಳ್ಳ ನೀನು. ತಾತನ ಪರಿಸ್ಥಿತಿ ನೋಡಿ ನೀನು ತಿರ್ಗಾ ಹೇಳ್ಬೇಕಾ ನೀನು? ಸುಮ್ಮನೆ ಒಪ್ಕೊಂಡು ಮದುವೆ ಆಗೋದು ಕಲಿ ನೀನು. ಬರೀ ನಿಂದು ಇದೇ ಆಗೋಯ್ತಲ್ಲ ನಿಂದು. ತಾತನ ಕೊನೆ ಆಸೆ ನೆರವೇರಿಸಬೇಕಾಗಿದ್ದು ನಿನ್ನ ಕರ್ತವ್ಯ ಅಲ್ವಾ? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಡ್ಯಾಡಿ ಆ ಸರಿ ಬಿಡಿ, ಇವಾಗ ಸುಮ್ಮನೆ ಏನು ಏನು ಸುಮ್ಮನೆ ತಲೆ ತಿನ್ಬೇಡಿ. ಬಿಡಿ ಆಯಿತು, ಮನೆಗೆ ಬಂದ್ಮೇಲೆ ಕುತ್ಕೊಂಡು ಮಾತಾಡೋಣ. ನೋಡು, ಎಂತ ಮಾತಾಡಂಗೂ ಇಲ್ಲ ಎಂಥದ್ದು ಇಲ್ಲ. ಈ ವರ್ಷ ಮದುವೆ ಆಗಲೇಬೇಕು ನೀನು. ತಾತನಿಗಿಂತ ಹೆಚ್ಚ ನಿನಗೆ. ನಿಮ್ಮ ಮಾವನ ಮಗಳು ಚಿನ್ನನ ಮದುವೆ ಆಗೋಕ್ಕೆ ರೆಡಿ ಆಗು ನೀನು ಸುಮ್ಮನೆ. ನೋಡಿ, ದಯವಿಟ್ಟು ನಂಗೆ ಚಿನ್ನು ಅಂತ ಮದುವೆ ಆಗಕ್ಕೆ ಇಷ್ಟ ಇಲ್ಲ ನನಗೆ. ಬೇರೆ ಎಲ್ಲಾದರೂ ನೋಡಿ, ಅದು ಚಿನ್ನನಂತೂ ಬೇಡ ನನಗೆ. ಅಯ್ಯೋ ಇವನೇ ಹಿಂಗಾಡ್ತಾನೆ.
ಅಯ್ಯೋ ಅದೇನು ಬಂದಿದ್ದೋ ಏನೋ ಕಣ್ರಿ, ಚಿನ್ನು ಬೇಡ ಚಿನ್ನು ಬೇಡ ಅಂತಾನೆ. ಆಗ್ಲಿಂದನೂ ಅವನ್ನೇ ಮಾಡ್ಕೊತೀವಿ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟಿವಿ. ಈಗ ಅಣ್ಣ ಏನು ಅನ್ಕೊಳಕ್ಕಿಲ್ಲ. ಹ್ಞೂ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಯಾಕಮ್ಮ ಬೇಡ ಅಂತಾನೆ? ತುಂಬ ಒಳ್ಳೆ ಹುಡುಗಿ ಅಲ್ವಾ, ಮಾಡ್ಕೊಂಡ್ರೆ ಏನಂತೆ? ಕಷ್ಟ ಸುಖ ನೋಡಿರೋ ಹುಡುಗಿ, ತುಂಬ ಚೆನ್ನಾಗಿ ಹೋಗುತ್ತೆ ಅಲ್ವಾ?
ಹೌದು ಮಾವ, ನಾನು ಅದಕ್ಕೆ ಹೇಳ್ತೇವೆ. ಈ ಮುದೇವಿ ಏನು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ಏನು ಮಾಡೋದು?
ಅವ್ನು ಹೇಳಿ ಕೇಳಿ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಮನೆಗೆ ಹೋದ್ಮೇಲೆ ಮಾತಾಡ್ಬಿಟ್ಟು ಅದೇನು ಸರಿ ಮಾಡೋಕ್ಕಾಗುತ್ತೆ ಬಿಡು. ಮೊದಲು ಟೀಚರ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗೋಣ. ಅಪ್ಪ ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಆಯಿತಾ? ನೀವು ಆರಾಮಾಗಿರಿಯಪ್ಪ, ಅವ್ನು ಮದುವೆ ಮಾಡೋ ಜವಾಬ್ದಾರಿ ನಮ್ಮದು. ಸರಿ ಮಗನೇ, ಆಯಿತು.
ಬೀಗ್ರೆ ಹುಷಾರಾ?
ಹಾಂ ಹ್ಞೂ ಬಿತ್ತಮ್ಮ, ಪರವಾಗಿಲ್ಲ.
ಅಯ್ಯೋ ಹೋಗಿ, ನಮ್ಗಂತೂ ಗಾಬ್ರಿ ಹಿಡ್ದಂಗೆ ಆಯ್ತು ಕತೆ. ಹುಷಾರಾಗಿ ಇದ್ರಿ ತಾನೇ?
ಹಾಂ ಹುಷಾರಾಗಿದ್ದೀನಿ.
ಅವ್ವ ಒಬ್ಬರೇ ಬಂದ?
ಇಲ್ಲ ಕಣವ, ಇದು ಕಂಬ್ಳಿ ಎಸದತೆ ಎಲ್ಲ ಬಂದವ್ರೆ, ಒಳಗ್ ಬಿಡ್ನಿಲ್ಲ, ಒಬ್ಬೊಬ್ರು ಹೋಗಿ ನೋಡ್ಕೊ ಬನ್ನಿ ಅಂದ್ಬಿಟ್ಟು.
ಅಯ್ಯೋ ಕುಡು, ಇಲ್ಲಿ ಜಾಸ್ತಿ ಯಾರನ್ನೂ ಕೂಡ್ತಾ ಇಲ್ಲ, ಇವರು ಕೇಳ್ಕೊಂಡು ಬಂದಿದ್ದು ಒಳಕೆ.
ಅಯ್ಯೋ ಹೆಂಗೋ ಬಿಡವತ್ತಾಗೆ ಗಾಬ್ರಿ ಹಿಡ್ದಂಗಾಯ್ತು, ಹುಷಾರಾಗಿದ್ದದ.
ಹ್ಞೂ ಪರವಾಗಿಲ್ಲವ.
ಇವ್ರದ್ದು ಏತ್ನೆಗ ಸುಮ್ಕಿರು ಅದು ಇದು ಅನ್ಕೊಂಡು ಏತ್ನೆ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಹಿಂಗೆ ಆಡೋದು ಕತೆ. ಈ ಏತ್ನೆ ಅಂಟಿಸ್ಕೊಂಡ್ರೆ ಅದ್ರ ಆದದ ಬಿಗ್ರೆ.
ಬಿತ್ತಮ್ಮ, ಆ ಥರ ಏನಿಲ್ಲ. ನನಗೆ ನಿಜವಾಗ್ಲೂ ನನ್ನ ಮಕ್ಕಳು ಮದುವೆ ನೋಡಬೇಕು ಅನ್ನೋದೇ ನನ್ನ ಆಸೆ. ಇಬ್ರಿಗಾಗ್ದ ಸಿಕ್ಕಿಲ್ಲ, ಒಬ್ರಿಗಾರೆ ಮದುವೆ ಮಾಡಿಬಿಟ್ರೆ ನನ್ನ ಕಣ್ಣಲ್ಲಿ ನೋಡ್ಕೊಂಡು ನೆಮ್ಮದಿಗೆ ಸಾಯ್ತೀನಿ ನಾನು.
ಅಯ್ಯ ಆಯ್ತದೆ ಆಗ ಸಮಯಕ್ಕೆ ಕ- ಕಲ್ಯಾಣ ಬಗ್ಗೆ ಕೂಡ್ಬಾರ್ದ, ಕಂಕಣ ಬಗ್ಗೆ ಕಂಕಣ ಬಗ್ಗೆ ಕೂಡ್ಬಾರ್ದನೆ ಮದ್ವೆ ಆದದ. ನಾವ್ ಹೇಳ್ದಂಗೆ ಆದದ ಹೇಳಿ. ಸುಮ್ನಿರಿ, ಲಗ್ನ ಅನ್ನೋದು ಕೂಡ್ ಬರ್ಬೇಕು, ಆಗ ಆಗ್ಬೇಕು. ಇಲ್ದರ್ ಸುಮ್ ಸುಮ್ಮನೆ ಆದದ. ಹಂಗನ್ನೋದಾಗಿದ್ರೆ ಯಾಕೆ ಹಂಗಾಗಬೇಕಾಗಿತ್ತು? ಮಾಡ್ತಾರೆ ಸುಮ್ಕಿರಿ, ಮಾಡ್ದನೆ ಇದ್ದಾರ. ಸುಮ್ಮನಿರಿ ನೀವು ಧೈರ್ಯವಾಗಿ.
ಬೀಗರು ಬರಲಿಲ್ವಾ?
ಇಲ್ಲ, ಅವ್ರದ್ದು ಏನೋ ಕೆಲಸ ಅದೆ ಅಂತ ಹೋದ್ರು. ನಾವು ತೋಟ ತಕ ಹೋದ್ವಿ, ನಮ್ಗೆ ಗೊತ್ತಿಲ್ಲ ವಿಷಯ. ಇವಳು ಕಾಮ್ಲಿ ಬಂದಂಗೆ ಅಂದ್ಲು, ಆ, ಅದೇನೋ ಸೋಬಿತರ್ ಮಾವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾರಂತೆ ಅಂದ್ಬಿಟ್ಟು. ನಮ್ಗೆ ಆ ವಿಷಯನೇ ಗೊತ್ತಿಲ್ಲ ನಮಗೆ. ಅದೇ ಏನೋ ಯಾವಾಗ ಹಿಂಗಾಗಿದ್ದು.
ಅಯ್ಯೋ ಏನು ಮಾಡೋದು, ನಿಜವಾಗ್ಲೂ ಚೆನ್ನಾಗೇ ಇದ್ದೆ. ತಿಂಡಿ ತಿಂದು ಸ್ನಾನಕ್ಕೆ ಹೋಗೋಣ ಅಂತ ಹೋದಾಗ ಅಲ್ಲಿ ಆ ಥರ ಬಿದ್ದೋಗಿರೋದು ಗೊತ್ತಿಲ್ಲ. ಇವ್ನು ನನ್ನ ಕಣ್ಬಿಟ್ಟಾಗ ಹಾಸ್ಪಿಟ್ಲಲ್ಲಿ ಇದ್ದೆ ನಾನು.
ಏತ್ನೆ ಅಂಟಿಸ್ಕೋಬೇಡಿ, ಆಗಾಗ ಸಮಯದಲ್ಲಿ ಎಲ್ಲ ಆಯ್ತದೆ. ಏನು ಯಾರ ಕೈಯಿಂದ ಏನು ತಪ್ಸಕ್ಕಾಯ್ಕಿಲ್ಲ. ಧೈರ್ಯ ಒಂದು ತಗೋಬೇಕು ಕನ್ಪಿಗ್ರೆ. ಧೈರ್ಯ ತಗೊಳ್ಳಿಲ್ಲ ಅಂದ್ರೆ ಆದದ? ಧೈರ್ಯವಾಗಿರ್ಬೇಕು, ಏನೇ ಬಂದ್ರು ಎದುರಿಸ್ಕೊಂಡು. ಯಾಕೆ ನನ್ನ ಮಗಳು ಚೆನ್ನಾಗಿ ನೋಡ್ಕೊತಿಲ್ವ, ನಿಮ್ಮ ಮಗ ಚೆನ್ನಾಗಿ ನೋಡ್ಕೊತಿಲ್ವ ನಿಮ್ಮನ್ನ? ನಿಮ್ದೇ ಇರಿ, ಯತ್ನೆ ಮಾಡಬೇಡಿ. ಆಗ ಕಾಲಕ್ಕೆ ಎಲ್ಲ ಆಯ್ತದೆ, ಮದುವೆ ಮುಂಜೆ ಅಲ್ಲವ, ಅಷ್ಟಿಗೆಲ್ಲ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ.
ಆ ಥರ ಏನಿಲ್ಲ ಬಿತ್ತಮ್ಮ, ಪರವಾಗಿಲ್ಲ ಇವಾಗ. ಅಪ್ಪ ಮೆಡಿಸಿನ್ಸ್ ಬರ್ದು ಕೊಟ್ಟಿದ್ದಾರೆ, ನಾನು ತರ್ತೀನಿ, ನೀನು ಮಲ್ಕೋ ನೀನು. ಹಾನಪ್ಪ.
ಅಯ್ಯೋ ಪಾಪ ಪಾಪ, ಚೆನ್ನಾಗಿತ್ತು ನಿಮ್ಮ ಮಾವ, ಯಾಕವ ಹೆಂಗಾಯ್ತು?
ಅಯ್ಯೋ ಏನು ಮಾಡೋದವ, ಹ್ಞೂ ಸದ್ಯಕ್ಕೆ ಏನೋ ಸಡನ್ನಾಗಿ ಹೋಗಿ ನೋಡಿ ಸರಿ ಆಯ್ತು. ನಾವು ಇಮಿಡಿಯೇಟಾಗಿ ಕರ್ಕೊಬಂದಿದ್ದಕ್ಕೆ. ಏನಾರು ಊರಲ್ಲಿ ಇದ್ದಿದ್ರೆ ಭಾಳ ತೊಂದರೆ ಆಗೋಗೋದು, ನಾವು ಇಲ್ಲೇ ಇದ್ದಿದ್ದು ಸರಿ ಆಯಿತು.
ಕಣ್ಮಗ ಊರಿಂದಾಗಿರೆ ಒಸಿದಾಗದ ಇನ್ನೇನವ ಇನ್ನೇನಂತ ಮಾವ.
ಅಯ್ಯೋ ಅದೇ ಕಣಮ್ಮ, ಮಾವನಿಗೆ ಮಗನ ಮದುವೆ ಹಿರಿಯವ್ರನ್ನ ಮದುವೆ ಮಾಡಿ ಮಾಡಿ ನನ್ನ ಕಣ್ಣಲ್ಲಿ ನೋಡ್ಕೊತೀನಿ ಇರೋವಾಗಲೇ ಮಾಡಿಬಿಟ್ರೆ ಅಂತ ಕುಂತದೆ ಮಾವ. ಅವ್ನು ನೋಡಿದ್ರೆ ಏನು ಮಾಡಿದ್ರು ಒಪ್ತೇನೆ ಇಲ್ಲ.
ಏನಂದನು?
ಅದೇ ಅಣ್ಣನ ಗೋವಿಂದನ ಅಣ್ಣನ ಮಗಳು ಚಿನ್ನುನ ಆಗ್ಲಿಂದನೂ ಅವಳನ್ನ ಅವಳನ್ನ ಅಂತ ತಾನು ಅನ್ಕೊಂಡಿದ್ದು. ಈಗ ನೋಡಿದ್ರೆ ನಾನು ಅವಳಿಗೆ ಆಯ್ಕಿಲ್ಲ, ನಾನು ಅವಳನ್ನ ಬಿಟ್ಟು ಯಾರಿಗಾರು ಮಾಡಿ ಅಂತ ನೋಡಿ ಯಾಕಂಗಂದನು.
ಯಾಕವ್ವ ನನ್ನ ಮಗಳು ಏನಾಗಿದ್ದಾಳು? ಯಾಕೆ ಏನು ಒಳ್ಳೆ ಬುದ್ಧಿ ಕಲ್ತಿಲ್ವಾ, ಏನು ಕೆಟ್ಟ ಬುದ್ಧಿ ಕಲ್ತಿದ್ದದ? ಅವ್ವ ಚಿಂದಂತೆ ಬುದ್ಧಿ ಕಲ್ತದೆ. ಆ, ಸರಿ ಬಿಡು, ಇವನುವೇ ಚೆನ್ನಾಗಿ ಬುದ್ಧಿ ಕಲ್ತವನೆ. ಅವ್ವ ಒಟ್ಟಿಗೆ ಏನಾರೇ ಅಲ್ಲಿ ನೀನು ಬಾಯ್ ಬಿಟ್ಟು ಮಾತಾಡೋದ್ಕಿಂತ ಮುಂಚೆಗೆ ನೀನು ಫಸ್ಟ್ ನಿನ್ನ ಮಗುನ ಇದು ಮಾಡ್ಕೊ. ನಾಳೆ ದಿವ್ಸ ನಿಮ್ಮ ಅಣ್ಣನ ಕೊಟ್ಟು ನೀನು ಇಷ್ಟ ಬೇಡ ನೀನು.
ಇಲ್ಲ ನಗ್ನಾಗಿತ್ತ ನಾನು ಆಯ್ತೀನಿ ಅಂದರೆ ಆಗಲಿ, ಇಲ್ಲ ನನಗೆ ಇಷ್ಟನೇ ಇಲ್ಲ ನಾನು ಆಯ್ಕೆ ಇಲ್ಲ ಅಂದರೆ ನಿನ್ ಬಿಟ್ಟಾಕು ಮಗ ನೀನು. ನಿನ್ನ ಯಾರು ನಿಷ್ಠುರ ಮಾಡಕ್ಕೆ ಬತ್ತಿತ್ತಿಲ್ಲ. ಹಂಗಲ್ಲ ಕಣವ, ನಾನು ಹೇಳೋದು ಆಗ್ಲಿಂದನೂ ಚಿನ್ನನ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ನಾನು ಅಜ್ಜರಿತ್ತವಿಂದನೂ ಹೇಳಿತಿಲ್ವ. ನನಗೆ ಈಗಲೂ ಚಿನ್ನನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಭಾಳ ಇಷ್ಟನೇ. ಇವ್ನ ಯಾಕೆ ಹಿಂಗೆ ಆಡ್ತಾ ಇದ್ದಾನೋ ಗೊತ್ತಿಲ್ಲ. ಅಯ್ಯೋವ, ನಾನು ಯಾರಿಗೆ ಅಂತ ಹೇಳೋಣ? ಇತ್ತಾಗ ನಿನ್ಗೆ ಹೇಳೋನು, ಇತ್ತಾಗ ನೀನು ನನ್ನ ಮಗಳು, ಆತಾಗ ಮಗ, ಯಾರು ಕೊಟ್ಟು ನಾನು ಹೇಳಕ್ಕಿಲ್ಲ ಕಣವ. ನಿಮ್ಮ ನಿಮ್ಮ ಇಷ್ಟ, ನೀವು ಅಣ್ಣ ತಂಗಿರು ಕುತ್ಕೊಂಡು ಮಾತಾಡ್ಕೊಳ್ಳಿ. ಫಸ್ಟ್ ನಿನ್ಗೆ ಅಣ್ಣ ನೀನು ಮಾತಾಡ್ಕೊಂಡು ಅವನ್ನ ಕೇಳ್ಕೊಳ್ಳಿ ತೀರ್ಮಾನವ. ಇದನ್ನು ಒಂದು ದಿವ್ಸ ಆಟ ಅಲ್ಲ, ಏನೋ ಒಂದು ದಿವ್ಸ ಆಟ ಕಣೋ ಅನ್ನಂಗಿದ್ದದ ಮದುವೆ ಆಟವ ಇದು. ಜೀವನ ಪರ್ಯಂತ ಕಟ್ಕೊಂಡ್ಮೇಲೆ ಅನುಭವಿಸ್ಬೇಕು. ಆಮೇಲೆ ಹಂಗೆ ಹಿಂಗೆ ಅಂತ ಬರಬಾರ್ದು ಯಾವ ಮಾತುವೆ. ಹೆಂಗಿರ್ಬೇಕು ಹಂಗಿರೋದು ಕಲೀರಿ ನೀವು. ಕೇಳ್ಕೊಂಡು ಮಾತಾಡಿ ಮುಂದುವರ್ಸಿ. ಅದು ಬಿಟ್ಬಿಟ್ಟು ಅವನ್ನ ನಿಷ್ಠುರ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಮದುವೆಗೆ ಮುಂಜೆ ಅನ್ಕೊ ಕೈ ಹಾಕ್ಬೇಡಿ ಕಣ್ರವ ನೀವು. ಏನೋ ಕಾಣೆ, ಆಗ್ಲಿಂದನೂ ಚಿನ್ನನೇ ಮಾಡ್ಕೊತೀವಿ ಮಾಡ್ಕೊತೀವಿ ಅಂತ ಹೇಳಿ ಹೇಳಿ ಎಲ್ಲೋ ಹಂಗೆ ಬೇಜಾರು ಬಡಿಸ್ಬಿಟ್ಟಿವಿ ಅಂತ ಅನ್ನಿಸ್ತದೆ ನನಗೆ. ಏನು ಅಂತಲೇ ಅರ್ಥ ಆಯ್ತಾ ಇಲ್ಲ ಕಣವ, ನನಗಂತೂ ಸಖತ್ ಬೇಜಾರಾಯ್ತದೆ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ.
ಆಯ್ತವ, ತಲೆಗೆಡ್ಸ್ಕೋಬೇಡ, ಸುಮ್ಮನಿರ ಆಯಿತು. ಇನ್ನೇನು ಮಾಡಿಯೇ ನೋಡ, ಸುಮ್ಕಿರ್ ಕುಣ್ಸ್ಕ ಮಾತಾಡಿ ಮನೆಗೆ ಹೋದ್ಮೇಲೆ ಒಂದ್ಸತಿ ಇವನ್ನ ನಿನ್ಗೆ ಅಣ್ಣು ಕುಂತ್ಕೊಂಡು ನೀನು ಎಲ್ಲ ಕುತ್ಕೊಂಡು ಮಾತಾಡಿ. ಈಗ ಊರು ಕರ್ಕ ಬಂದಿರೋ ಇಲ್ಲ ಇಲ್ಲೇ ಮೈಸೂರಲ್ಲಿಯೋ? ಇಲ್ಲ ಕಣವ, ಈಗ ಸದ್ಯಕ್ಕೆ ಮೈಸೂರಿಗೆ ಬರೇ, ಇಲ್ಲೇ ಊರಿಗೆ ಬರೋಕಿಲ್ಲ ಈಗಲೇ. ಇನ್ನು ಮದುವೆ ಗಿದ್ವೆ ಮಾಡ್ಕೊಂಡ್ರು ಅವರು ಸುಮ್ಮನೆ ಯಾಕೆ ಅಲ್ಲಿ ಬಿಡು, ಬೇಕಾದ್ರೆ ಹೋಯ್ತಾ ಬರ್ತಾ ಇರೋಕಾಯ್ತದೆ, ಇಲ್ಲೇ ಮೈಸೂರಲ್ಲಿ ಇರೋದ ಅಂತ ಅಂತವ್ರೆ.
ಅವ್ಯಾರ ಮನೆ ನಿಮ್ಮ ಮನೆ ಹತ್ರ ಬೇಕನವ?
ಎಲ್ಲ ಅವಳ ಮನೆಗೆ ನಾನು ಯಾವಾಗ ಹೋಗಿದ್ದಾನೆ ಒಂದ್ಸತಿನೂ ಹೋಗಿಲ್ಲ.
ಹತ್ರನೇ ಕಣವ, ಹತ್ರನೇ.
ನೋಡ್ತೀನಿ ತಾಡು, ಮೊದಲು ಇವ್ನು ಕುಟ್ಟು ಮಾತಾಡ್ಕೊತ ನಮ್ಮ ಮೈದನ ಕೈಲಿ, ಅವ್ನು ಕುಟ್ಟು ಮಾತಾಡ್ಕೊಂಡು ಅವ್ರ ಅಪ್ಪನ ಕೈಲಿ ಹೇಳಿಸ್ತೀನಿ ಒಂದು ಮಾತಾ. ಅವ್ರಿಗೂ ಇಷ್ಟ ಆಗವ್ರೆ ಚಿನ್ನದ ಮದುವೆ ಮಾಡ್ಕೊಳಕ್ಕೆ. ಇವ್ರು ಮಾ ತ ಮಾವನು ಇಷ್ಟಪಟ್ಟದೆ, ಅವನೇ ಯಾಕೆ ಕಣಂಗೆ ಅಂತ ಕುಂತಾನಪ್ಪ. ಅದೇನು ಕತೆ ಏನೋ ಒಂದು ಅರ್ಥ ಆಯ್ತಾ ಇಲ್ಲ ನನಗಂತೂ. ಗೋವಿಂದ ನನ್ನ ಮಗಳು ಮದುವೆ ಮಾಡ್ಕೋಬೇಕು ಅಂತಲೇ ಇಷ್ಟ ಆಗಿರೋದು.
ನೋಡಕ್ಕಾಯ್ತದವ, ದುಡ್ಕೋದು ಒಳ್ಳೇದಲ್ಲ. ಇವತ್ತೇನೋ ಒಂದ್ ದಿವಸ ಮದುವೆ ಅಂತ ನಾವು ಬಲವಂತ ಮಾಡಿ ಮದುವೆ ಮಾಡ್ಬೋದು, ನಾಳೆಗೆ ಸಂಸಾರನ ಬಲವಂತದಿಂದ ಮಾಡ್ಸಕ್ಕಾಯ್ಕಿಲ್ಲ. ಹೆಂಗಾರೆ ಅಲ್ಲಿ ಒಟ್ಸ್ ಒಟ್ಟಿಗೆ ನೋಡ್ರವ, ನೋಡಿ ಒಟ್ಟಿಗೆ.
ಹ್ಞೂ ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.